ನನ್ನ ಮಿನಿ ವ್ಲಾಗ್ಗೆ ಸ್ವಾಗತ. ನಂಗೆ ಒಂದ್ ಅರ್ಥ ಆಗ್ತಿಲ್ಲ, ಯಾಕೆ ಹೋಗಿ ಬಂತು ನಮ್ಮನೆಯವ್ರ ಕೈಗೇನೆ ಅಥವಾ ನಮ್ಮನೆಗೇನೆ ಪ್ರಾಣಿಗಳು ಸಿಗ್ತಿದಾವೆ ಅಂತ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಮೊದ್ಲು ನಮ್ಮನೆಗ್ ಚಾರ್ಲಿ ಬಂದ್ಲು. ಚಾರ್ಲಿ ಬಂದು ಸುಮಾರು ದಿನಗಳಾದ್ಮೇಲೆ ಖಾಲಿ ಬಿದ್ದಿರೋ ನಮ್ಮ ಪಕ್ಕದ ಮನೇಲಿ ಮೂರ್ ಬೆಕ್ಕನ್ ಮರಿಗಳು ಸಿಕ್ತು. ಇದೆರಡೂ ವಿಷಯನ ನಾನು ವ್ಲಾಗ್ ಮಾಡಿ ಹಾಕಿದ್ದೆ. ಇವ್ರುಗಳೆಲ್ಲ ನಮ್ಮ ಮನೆಗ್ ಬಂದಾದ್ಮೇಲೂ ಒಂದಿನ ಬ್ರೂನೋ ಕರ್ಕೊಂಡ್ ರಾತ್ರಿ ವಾಕಿಂಗ್ ಹೋಗಿರುವಾಗ ಮನೆ ಬಿಟ್ಟು ಓಡಿಸ್ಬಿಟ್ಟಿರೋ ಒಂದ್ ಲ್ಯಾಬ್ ನಾಯಿ ಸಿಕ್ಕಿತ್ತು. ಆ ಡಾಗ್ ಬಗ್ಗೆ ನಾನು ಇನ್ಸ್ಟಾ ಸ್ಟೋರಿಲ್ ಮಾತ್ರ ಮೆನ್ಷನ್ ಮಾಡಿದ್ದೆ. ಕೊನೆಗೆ ಯಾವ್ದು ರೆಸ್ಪಾನ್ಸ್ ಬರ್ದೆ ನಾನು ನನ್ನ ತಂಗಿ ಹೋಗಿ ಆ ಡಾಗ್ ನ ರೆಸ್ಕ್ಯೂ ಸೆಂಟರ್ಗೆ ಬಿಟ್ಬಿಟ್ಟು ಬಂದು. ಇಷ್ಟೆಲ್ಲ ಪ್ರಾಣಿಗಳು ನಮ್ ಕೈಗೆ ಸಿಕ್ಕಿದ್ಮೇಲೂ ನಿನ್ನೆ ಅಂದ್ರೆ ಇಪ್ಪತ್ತೊಂದನೇ ತಾರೀಕು ಸೇಮ್ ಅದೇ ಖಾಲಿ ಬಿದ್ದಿರೋ ಮನೇಲಿ ಒಂದ್ ಬೆಕ್ಕನ್ ಮರಿ ಹಚ್ಕೋತಿರೋ ಸೌಂಡ್ ಕೇಳಿಸಿದೆ ನನ್ನ ತಂಗಿಗೆ. ನಮ್ ಬೆಕ್ಕನ್ ಮರಿಗಳಲ್ಲಿ ಯಾವ್ದೋ ಒಂದಲ್ಲಿ ಹೋಗಿರ್ಬೇಕು ಅಂತ ಹೋಗ್ ನೋಡಿದ್ರೆ ಈ ಪುಟಾಣಿ ಬೆಕ್ಕನ್ ಮರಿ ಸಿಕ್ಕಿದೆ. ಆ ಟೈಮಲ್ಲಿ ನಾನಿರ್ಲಿಲ್ಲ. ಇದು ನೋಡಕ್ಕೆ ಸೇಮ್ ನಮ್ಮನೆ ಬೆಕ್ಕನ್ ಮರಿಗಳಲ್ಲಿ ಒಂದ್ ಬೆಕ್ಕನ್ ಮರಿ ತರ ಕಾಣುತ್ತೆ. ಆಮೇಲೆ ಅದನ್ನ ತಂದು ಮನೇಲಿ ಇಟ್ಕೊಂಡು, ಶಾಕಿಂಗ್ ಏನಂದ್ರೆ ನಮ್ಮ ಮುನ್ನಿಗೆ ಅವಳನ್ನ ಐಡೆಂಟಿಫೈ ಮಾಡಕ್ ಬಂದಿಲ್ಲ. ಸಿಕ್ಕಿರೋ ಮರಿನೂ ಅವಳದೇ ಮರಿ ಅನ್ಕೊಂಡು ಮುಖ ಮೈ ಎಲ್ಲ ನೆಕ್ಕಾಕ್ಬಿಟ್ಲು. ಆದ್ರೆ ಆ ಬೆಕ್ಕನ್ ಮರಿ ಗೊತ್ತಾಗಿ ಅವಳನ್ನ ಅವಾಯ್ಡ್ ಮಾಡ್ಕೊಂಡು ದೂರ ದೂರ ಹೋಗಿ ಕೂತ್ಕೋತಿತ್ತು. ನಾನ್ ಸುಮ್ನೆ ಇರ್ದೇನೆ ಮತ್ತೆ ಮತ್ತೆ ತೆಗ್ದಿ ಅವಳನ್ನ ಮುನ್ನಿ ಹತ್ರ ಬಿಡ್ತಾ ಇದ್ದೆ, ಬೇಗ ಹೊಂದ್ಕೊಂಡು ಅವಳದೇ ಮರಿ ಅಂತ ಅನ್ಕೊಳ್ಳಿ ಅಂತ. ಇನ್ನೊಂದೇನಂದ್ರೆ ಈ ಮರಿ ತುಂಬಾ ಆಕ್ಟಿವ್ ಆಗಿದೆ, ಬಟ್ ಹೆಲ್ತಿ ಆಗಿಲ್ಲ. ಹೆಲ್ತಿ ಆಗಿಲ್ಲ ಅದು ಅಂತ ಹೇಗ್ ಹೇಳ್ತೀರಾ ಅಂತ ನೀವು ಕೇಳೋದಾದ್ರೆ, ಅದ್ರ ಕಣ್ಣಲ್ಲಿ ಪದೇ ಪದೇ ಜಿಬ್ರೆ ಕಟ್ಕೋತಿದೆ, ಮತ್ತೆ ಅದ್ರ ಹೊಟ್ಟೆ ನೀರ್ ತುಂಬಿಕೊಂಡಿರೋ ತರ ಊದ್ಕೊಂಡಿದೆ. ಇದೆರಡರ ಅರ್ಥ ಏನಪ್ಪಾ ಅಂತಂದ್ರೆ ಅದ್ರ ಹೊಟ್ಟೆಯಲ್ಲಿ ಹುಳ ಜಾಸ್ತಿ ಆಗಿದೆ ಅಂತ. ಇದಕ್ಕೆ ಸೊಲ್ಯೂಷನ್ ಅಂದ್ರೆ ಡಿವಾರ್ಮಿಂಗ್. ನಿಮಗೆ ಗೊತ್ತಿರ್ಬೋದು, ಮುಂಚೆ ನಂಗೆ ಸಿಕ್ಕಿದ್ ಮೂರ್ ಮರಿಲಿ ಒಂದ್ ಮರಿ ಸತ್ತೋಯ್ತು, ಅದಕ್ಕೆ ಕಾರಣ ಇದೆ. ಸೊ ಈ ಮರಿನ ಹಾಗೂ ಈ ಮರಿ ಜೊತೆ ನಮ್ಮ ಮರಿಗಳನ್ನ ಕಾಪಾಡ್ಕೊಳ್ಳೋಕೆ ಸದ್ಯದಲ್ಲೇ ಡಿವಾರ್ಮಿಂಗ್ ಮಾಡ್ಬೇಕು. ಇನ್ನ ಈ ಮರಿನ ಅನಾಥವಾಗಿ ಬಿಟ್ಟೋದವ್ರನ್ನ ದೇವ್ರೆ ನೋಡ್ಕೊಳ್ಳಿ ಅಂತ ದೇವ್ರ ಹತ್ರ ಬೇಡ್ಕೋತಾ ಈ ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. Thanks for watching, bye.